ರಾಜಭವನ ದುರುಪಯೋಗಕ್ಕೆ, ಅಮಿತ್ ಶಾಗೆ, ಮೋದಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ,
ಇಪ್ಪತ್ಮೂರರ ಚುನಾವಣೆ ಸಂದರ್ಭದಲ್ಲಿ ಏಳು ಕೋಟಿ ಜನರ ಒಂದು ವಿಶ್ವಾಸವನ್ನು ಗೆದ್ದು ನಮ್ಮ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅದಕ್ಕೆ ಬಾರಲಿ ಬರಲಿಕ್ಕೆ ಕಾರಣೀಭೂತರಾದಂತಹ ಏಕೈಕ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನಾಡು ಕಂಡ ಶ್ರೇಷ್ಠ ಅದ್ಭುತ ರಾಜಕಾರಣಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರವು ರಾಜ್ಯಪಾಲರನ್ನ ಒಂದು ದುರುಪಯೋಗ ಪಡಿಸಿಕೊಂಡು ಅವರ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿರ್ತಾರೆ. ಇವತ್ತು ತಾವು ಇವತ್ತು ನಾವು ರಾಜ್ಯಪಾಲರಿಗೆ ಪ್ರಶ್ನೆ ಹಾಕ್ತೇವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ನಲ್ಲಿ ಕುಮಾರಸ್ವಾಮಿ ಅವರ ಲೋಕಾಯುಕ್ತ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅವರಿಗೆ ಅನುಮತಿಯನ್ನ ರಾಜ್ಯಪಾಲರಿಗೆ ಕೊಡಬೇಕಂತ ಹೇಳಿದ್ರು ಕೂಡ ಇನ್ನೂವರೆಗೂ ಕೊಟ್ಟಿಲ್ಲ. ಮುರುಗೇಶ್ ನಿರಾಣಿಗೂ ಅದೇ ರೀತಿ ಶಶಿಕಲಾ ಜೊಲ್ಲೆ ಆಗಿರ್ಬೋದು, ಇನ್ನೊಬ್ರು ಯಾರು ಜನಾರ್ದನ್ ರೆಡ್ಡಿ ಇವರಿಗೆ ಲೋಕಾಯುಕ್ತರು ಇವರ ಒಂದು ಇವ್ರನ್ನ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ರಾಜ್ಯಪಾಲರಿಗೆ ಇವರಿಗೆ ಅನುಮತಿ ಕೊಡಂತಲೂ ಕೂಡ ಇನ್ನೂವರೆಗೂ ಕೊಟ್ಟಿಲ್ಲ. ಇವತ್ತು ನಮ್ಮ ಶ್ರೇಷ್ಠ ರಾಜಕಾರಣಿ, ನಲವತ್ತು ವರ್ಷದ ರಾಜಕಾರಣ ಇತಿಹಾಸದಲ್ಲಿ ಇನ್ನೂವರೆಗೂ ಒಂದು ಕಪ್ಪು ಚುಕ್ಕಿಲ್ಲದಾಗಿ ಇವತ್ತು ರಾಜ್ಯದ ಎಲ್ಲ ಬಡವರಿಗೆ, ಅಸಹಾಯಕರಿಗೆ, ದೀನ ದಲಿತರಿಗೆ, ನಿರ್ಗತಿಕರಿಗೆ, ಹಿಂದುಳಿದ ವರ್ಗದವರಿಗೆ, ಎಲ್ಲ ವರ್ಗದವರಿಗೂ ಬಹಳಷ್ಟು ಅನುಕೂಲ ಆಗುವಂತ ಶ್ರೇಷ್ಠ ಮುಖ್ಯಮಂತ್ರಿ ಅಂತ ಕೆಲಸ ಮಾಡಿದ್ದಾರೆ. ಅವರ ವಿರುದ್ಧ ರಾತ್ರೋರಾತ್ರಿ ಷಡ್ಯಂತ್ರ ಮಾಡಿ ಒಂದು ಶೋಕಾಸ್ ನೋಟಿಸ್ ಅನ್ನು ಕೊಡೋದ್ರ ಮುಖಾಂತರ ಪ್ರಾಸಿಕ್ಯೂಷನ್ ಈ ಅನುಮತಿಯನ್ನ ನೀಡಿದ್ದು ನಮಗೆ ಬಹಳಷ್ಟು ಕರ್ನಾಟಕ ರಾಜ್ಯದ ಜನತೆಗೆ ಬಹಳಷ್ಟು ನೋವು ಉಂಟಾಗಿದೆ. ಇದನ್ನ ಹಿಂಪಡೆಯಲಿದ್ರೆ ಇವತ್ತು ಕರ್ನಾಟಕ ರಾಜ್ಯದಂತ ಬಹಳಷ್ಟು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಇವತ್ತು ರಾಜೀನಾಮೆಯನ್ನು ಕೇಳ್ತಾರೆ ಬಿಜೆಪಿ ಅವರೇ. ಇವತ್ತು ನೂರ ಮೂವತ್ತಾರು ಶಾಸಕರು ಗಟ್ಟಿಯಾಗಿ ಯಾವ ಸಿದ್ದರಾಮಯ್ಯನವರು ಹಿಂದೆ ನಿಂತಿದ್ದಾರೆ ಅಂತ ಹೇಳಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಮುಖ್ಯಮಂತ್ರಿಯವರು ರಾಜೀನಾಮೆಯನ್ನ ಕೊಡೋ ಪ್ರಶ್ನೆ ಇಲ್ಲ. ಇವತ್ತು ನಮ್ಮ ಹೋರಾಟ ಕಾನೂನು ಹೋರಾಟ ಮಾಡುವ ಮುಖಾಂತರ ನಮ್ಮ ಸಿದ್ದರಾಮಯ್ಯನವರನ್ನ ನಾವು ಉಳಿಸ್ಕೊಂಡೇ ಉಳಿಸ್ಕೊಂತೀವಿ ಅನ್ನೋ ಮಾತನ್ನ ನಾನು ವೈಯಕ್ತಿಕ ನನ್ನ ಸೋ ನನ್ನ ಸವದತ್ತಿಯ ನಮ್ಮ ಮತಕ್ಷೇತ್ರಕ್ಕೆ ಅವರು ಕೊಡುವ ಮಾಡಿದಂತ ಕೊಡುಗೆ ಬಗ್ಗೆ ಕೂಡ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸವದತ್ತಿ ಯಲ್ಲಮ್ಮ ದೇವಸ್ಥಾನವನ್ನ ಇವತ್ತು ಅಭಿವೃದ್ಧಿ ಪ್ರಾಧಿಕಾರವನ್ನ ಬಜೆಟ್ ನಲ್ಲಿ ಉಲ್ಲೇಖ ಮಾಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ.
ಒಬ್ಬ ನಾಡು ಕಂಡ ಮುಖ್ಯಮಂತ್ರಿನ ಇವತ್ತು ರಾಜೀನಾಮೆ ಕೇಳಕ್ ಬರ್ತಾರೆ. ಯಾವ ಹಕ್ಕಿಂದ ಕೇಳಕ್ ಬರ್ತಾರೆ ಬಿಜೆಪಿ ಅವರು? ಭಾರತೀಯ ಜನತಾ ಪಾರ್ಟಿ ಅವರು ಇವತ್ತು ಒಂದು ಎಚ್ಚರ ಕೊಡ್ತೇವೆ. ಯಾವುದೇ ಕಾರಣಕ್ಕೆ ನಮ್ಮ ಮುಖ್ಯಮಂತ್ರಿ ಅವರು ತಂಟೆಗೆ ಬಂದಿದ್ದಕ್ಕೆ ಆದ್ರೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಏಳು ಕೋಟಿ ಜನರು ತಮ್ಮನ್ನ ಸುಮ್ಮನೆ ಬಿಡೋಲ್ಲ ಅಂತ ಮಾತನ್ನ ಈ ಸಂದರ್ಭ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.